Hey family, welcome back to channel. ನಾನು ಸ್ಮಿತಾ. ನಾನಿವತ್ತು ಪೊಂಗಲ್ ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲಿಗೆ 1/4 ಕಪ್ಪಲ್ಲಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಲೈಕ್ ಒಂದು ಲೋಟ ಅಕ್ಕಿನ ಯೂಸ್ ಮಾಡಿದರೆ ಮುಕ್ಕಾಲು ಲೋಟ ಹೆಸರುಬೇಳೆನ ಯೂಸ್ ಮಾಡಿದ್ದೀನಿ. ನಾವು ಈಕ್ವಲ್ ಕ್ವಾಂಟಿಟಿನೂ ಯೂಸ್ ಮಾಡ್ಬೋದು, ಬಟ್ ನಾನು 1/4 ಕಪ್ಪಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಇದೆರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ಆ ಹೆಸರುಬೇಳೆ ಮತ್ತು ಅಕ್ಕಿಲಿ ಆ ಹಸಿ ಸ್ಮೆಲ್ ಹೋಗೋವರೆಗೂ ಜಸ್ಟ್ ಒಂದು 2 ಮಿನಿಟ್ಸ್ ಅದನ್ನು ಜಸ್ಟ್ ಫ್ರೈ ಮಾಡಿಬಿಟ್ಟು ಅದನ್ನು ಕುಕ್ಕರ್ಗೆ ಆ್ಯಡ್ ಮಾಡಿಕೊಂಡು ಒಂದೆರಡು ಸಲ ನೀಟಾಗಿ ತೊಳೆದು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಆ್ಯಡ್ ಮಾಡಿ ಒಂದು ವಿಷಲ್ ತೊಗೋಬೇಕು. ಸೊ ಹೆಸ್ರುಬೇಳೆ ಮತ್ತು ಅಕ್ಕಿನ ನಾವು ಫ್ರೈ ಮಾಡಿ ಮಾಡೋದ್ರಿಂದ ಪೊಂಗಲಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಪೊಂಗಲ್ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ಸೊ ನಾನಿಲ್ಲಿ 1.75 ಯೂಸ್ ಮಾಡಿದ್ದೀನಿ ಅಕ್ಕಿ ಮತ್ತು ಹೆಸರುಬೇಳೆನ ಬೌಲಲ್ಲಿ. ಆ ಬೌಲಲ್ಲೇ ಅಳತೆಗೆ ತಕ್ಕಂಗೆ ಒಂದು 3/4 ಕಪ್ಪಷ್ಟು ನೀರನ್ನ ಜಾಸ್ತಿ ಆ್ಯಡ್ ಮಾಡಿ ಒಂದೇ ಒಂದು ವಿಷಲ್ನ ತೊಗೊಂಡಿದ್ದೀನಿ. ವಿಷಲ್ ತಣ್ಣಗಾದ ಮೇಲೆ ಅದನ್ನು ತೆಗೆದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಹೆಸರುಬೇಳೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿರೋದ್ರಿಂದ ಅದು ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಪೊಂಗಲ್ ಕನ್ಸಿಸ್ಟೆನ್ಸಿ ಬರೋ ಥರ ನೀರನ್ನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ನೀಟಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿ ಬಂದ ಮೇಲೆ ರುಚಿನ ಚೆಕ್ ಮಾಡಿಕೊಂಡು ಟೇಸ್ಟ್ ಕಡಿಮೆ ಆಗಿದರೆ ಈ ಟೈಮಲ್ಲೇ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಫ್ರೆಶ್ಶಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡಿ ನೀಟಾಗಿ ಒಂದು ಮಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು ಇದಕ್ಕೆ ಒಗ್ಗರಣೆ ಸೇರಿಸ್ಬೇಕು. ಸೊ ಪೊಂಗಲ್ ಅಂದ ಕರೆಕ್ಟಾಗಿ ನಾವು ಟೈಮ್ ತೊಗೊಂಡ್ರೆ ಒಂದು ಕಾಲು ಗಂಟೆಲೆಲ್ಲ ಮಾಡಿಬಿಡ್ಬೋದು. ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅನ್ನೋವಾಗ ಸಡನ್ನಾಗಿ ಮಾಡ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹೆಸರು ಬೇಳೆ ತಂಪಾಗಿರೋದ್ರಿಂದ ಬೇಸಿಗೆ ಟೈಮಲ್ಲಂತೂ ವಾರಕ್ಕೆ 2 ಸಲ ಪೊಂಗಲ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಕುದಿ ಬಂದಿದೆ, ಅದನ್ನು ಸೈಡಿಗೆ ತೆಗೆದಿಟ್ಟು ಸೊ ಒಂದು ಪ್ಯಾನ್ಗೆ ತುಪ್ಪನ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ತುಪ್ಪ ಫ್ಲೇವರ್ ಇಷ್ಟ ಇಲ್ಲ ಅನ್ನೋರು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನ ಯೂಸ್ ಮಾಡಿ ಒಗ್ಗರಣೆ ಕೊಡ್ಬೋದು. ನಾನು ನಮ್ಮನೇಲಿ ತುಪ್ಪನ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ, ಅದರ ಫ್ಲೇವರ್ನ ಇಷ್ಟಪಡಲ್ಲ. ಹಾಗಾಗಿ ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿ ಸಾಸಿವೆ, ಜೀರಿಗೆ, ಗೋಡಂಬಿ, ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಒಂದು 4 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದಕ್ಕಿಷ್ಟೇ ಒಗ್ಗರಣೆ, ಸಿಂಪಲ್ ಒಗ್ಗರಣೆ, ಬೇರೆ ಏನೂ ಆ್ಯಡ್ ಮಾಡೋಂಗಿಲ್ಲ. ಮೆಣಸು ಕಾಳು ಮಾತ್ರ ಮಿಸ್ ಮಾಡೋಂಗೆ ಇಲ್ಲ. ಒಂದು ಸ್ಪೂನಷ್ಟು ಮೆಣಸನ್ನ ಆ್ಯಡ್ ಮಾಡಿ ನೀಟಾಗಿ ಅದು ಫ್ರೈ ಆದಮೇಲೆ ಅದನ್ನು ಕುಕ್ಕರ್ಗೆ ಸೇರಿಸ್ಬೇಕು. ಕುಕ್ಕರಿಗೆ ಸೇರಿಸಿ ಒಂದು ಮಿಕ್ಸ್ ಮಾಡಿದರೆ ಸಾಕು ಫ್ರೆಂಡ್ಸ್, ಮತ್ತೇನು ಅದನ್ನು ಕುದಿಸೋ ಅವಶ್ಯಕತೆ ಇಲ್ಲ, ತಳ ಹಿಡಿದು ಬಿಡುತ್ತೆ. ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for the watching.